Hello, hi everyone, welcome to my channel Kushi Yashu. ನಾನೀಗ ನಿಮಗೆ ತೋರಿಸ್ತಾ ಇರೋದು ಮಂಡ್ಯದಲ್ಲಿ ನಡೆದ 87ನೇ ವರ್ಷದ ಕನ್ನಡ ಸಾಹಿತ್ಯ ಸಮ್ಮೇಳನ. ನಾನು ಹೋಗಿದ್ದು ಭಾನುವಾರ, ಲಾಸ್ಟ್ ದಿನ ಸಂಜೆ ಆಗಿತ್ತು. ನಾವು ಎಂಟ್ರೆನ್ಸ್ ಆಗ್ತಿದ್ದಾಗೆ ಈ ರೀತಿ ಕನ್ನಡದ ಬಾವುಟಗಳೆಲ್ಲ ತುಂಬಾ ಚೆನ್ನಾಗಿ ಹಾಕಿದ್ರು. ಈ ಸಮ್ಮೇಳನನ ಗೋರು ಚನ್ನಬಸಪ್ಪ ಅನ್ನೋರು ಜನಪದ ವಿದ್ವಾಂಸರು ಉದ್ಘಾಟನೆ ಮಾಡಿದ್ರು. ನನಗೆ ತಿಳಿದಿರೋ ಹಾಗೆ ಇದು 1915ನೇ ಇಸ್ವಿಲಿ ಬೆಂಗಳೂರಲ್ಲಿ ಮೊದಲನೇ ಬಾರಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಅಲ್ಲಿಂದ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಿದ್ದಾರೆ. ತುಂಬ ಜನ ಸೇರಿದ್ರು ಮಾತ್ರ, ತುಂಬ ರಶ್ ಇತ್ತು. ಎಂಟ್ರೆನ್ಸಲ್ಲೇ ಇಂಡಿಯಾ ಮ್ಯಾಪ್, ಕರ್ನಾಟಕ, ಮಂಡ್ಯ ಜಿಲ್ಲೆ ಅದನ್ನೆಲ್ಲ ಬಿಡಿಸಿದ್ರು. ಈ ಥರ ಕಲಾಕೃತಿಗಳೆಲ್ಲ ಇಟ್ಟಿದ್ದರು. ತುಂಬ ಜನ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಕ್ಯೂ ಅಲ್ಲಿ ನಿಂತಿದ್ದರು. ನಾನು ಸುಮಾರು ಹೊತ್ತು ಕಾದು ಕಾದು ಒಂದೆರಡು ಕಡೆ ಫೋಟೋ ತೆಗೆಸ್ಕೊಂಡೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನನಗೆ ಮೈಸೂರು ದಸರಾ ನೋಡೋ ಹಾಗೆ ಫೀಲ್ ಆಯಿತು. ಯಾಕಂದರೆ ನಾನು ಆಲ್ರೆಡಿ ಮೈಸೂರು ದಸರಾ ನೋಡ್ಕೊಂಡು ಬಂದಿರೋದ್ರಿಂದ ನಾನು ಸುಮಾರು ಕಡೆ ಹಂಗೆ ಅನ್ನಿಸ್ತು. ಆದರೆ ಜಾಗ ತುಂಬ ದೊಡ್ಡದಾಗಿತ್ತು. ಆದರೆ ಇನ್ನೂ ಚೆನ್ನಾಗಿ ಫ್ರೀಯಾಗಿ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತು ನನಗೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ನನಗೆ ಆ ರೀತಿ ಫೀಲ್ ಆಯಿತು. ಇಲ್ಲಿ ಪ್ರತಿಯೊಂದು ಇಲಾಖೆಗಳು ಕೂಡ ಅವರು ಇಲಾಖೆಗೆ ಸಂಬಂಧಪಟ್ಟಿದ್ದ ಬಗ್ಗೆ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಕೃಷಿ ಬಗ್ಗೆ ಆಗಿರ್ಬೋದು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ, ಆಮೇಲೆ ಕೈಮಗ್ಗ ಇಲಾಖೆ, ಅವರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ತುಂಬ ರಶ್ ಇತ್ತು. ಜಾಗ ಮಾತ್ರ ತುಂಬ ಚಿಕ್ಕದು, ಒಬ್ಬರು ಹೋಗಿ ಬರೋದಕ್ಕೂ ಕಷ್ಟ ಆಗ್ತಿತ್ತು. ನಾನು ಅದಕ್ಕೆ ಹೇಳ್ತಾ ಇರೋದು, ಒಂದೊಂದು ಇಲಾಖೆನೇ ಸಪ್ರೇಟಾಗಿ ನೀಟಾಗಿ ಮಾಡ್ಬೋದಾಗಿತ್ತು. ಜಾಗ ಇತ್ತು ತುಂಬ ದೊಡ್ಡದಾಗಿ. ನನಗೆ ವೀಡಿಯೋ ಮಾಡೋದಕ್ಕೂ ತುಂಬಾ ಕಷ್ಟ ಆಯಿತು. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಲಾಸ್ಟ್ ದಿನ ಆಗಿರೋದ್ರಿಂದ ತುಂಬ ಜನ ಸೇರಿದ್ರು ಮಾತ್ರ. ನೋಡಿ, ನಾನು ಹೋಗಿದ್ದು ಎಂಟ್ರೆನ್ಸಲ್ಲೇ ಕೃಷಿ ಇಲಾಖೆ ಇತ್ತು. ಅದನ್ನು ನೋಡಿಕೊಂಡು ಇಲ್ಲಿ ಮೀನಿಂದು ಶೋ ಇತ್ತು, ಆ ಕಡೆ ಹೋದ್ವಿ. ಅವ್ರಿಗೆ ನಾನು ಮೊಬೈಲ್ ಕೊಟ್ಟು ವೀಡಿಯೋ ಮಾಡಿಸ್ಕೊಂಡೆ. ಈ ಬ್ಲ್ಯಾಕ್ ಮೀನಂತೂ ತುಂಬಾ ಆ್ಯಕ್ಟಿವ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಅವರೇ ಮೊಬೈಲ್ ಇಸ್ಕೊಂಡು ನೀಟಾಗಿ ಎಲ್ಲ ವೀಡಿಯೋ ಮಾಡಿಕೊಟ್ರು. ನಾನು ಇದನ್ನು ತುಂಬ ಇಷ್ಟಪಟ್ಟೆ. ನಾನು ಮೈಸೂರಲ್ಲಿ ಆಲ್ರೆಡಿ ಇದನ್ನು ನೋಡಿದ್ದೆ, ಆದ್ದರಿಂದ ಇಲ್ಲೂ ನೋಡಿದೆ. ಅಲ್ಲಿಂದ ನೆಕ್ಸ್ಟು ನಾವು ಕೃಷಿ ಇಲಾಖೆ ಕಡೆ ಬಂದ್ವಿ. ಅಲ್ಲಿ ಭತ್ತನ ಹೇಗೆ ಬೆಳೀತಿದ್ರು ಆಗಿನ ಕಾಲದಲ್ಲಿ, ಈಗ ಹೇಗೆ ತಂತ್ರಜ್ಞಾನ ಎಲ್ಲ ಉಪಯೋಗಿಸ್ಕೊಂಡು ಮಾಡ್ತಾರೆ ಅನ್ನೋದನ್ನೆಲ್ಲ ಚೆನ್ನಾಗಿ ನೀಟಾಗಿ ತೋರಿಸಿದ್ರು. ತುಂಬ ಚೆನ್ನಾಗಿತ್ತು ಇದನ್ನು ನೋಡೋದಕ್ಕೆ. ಹೀಗೆ ಮುಂದಕ್ಕೆ ಹೋಗ್ತಾ ಇಲ್ಲೂ ಅಷ್ಟೇ, ಆಗಿನ ಕಾಲದಲ್ಲಿ ಕುರಿ ಸಾಗಾಣಿಕೆ ಹೇಗೆ ಮಾಡ್ತಿದ್ರು, ಬಾವಿ ಹೇಗಿತ್ತು, ಭತ್ತದ ಸಸಿ ಹೇಗೆ ನಾಟಿ ಮಾಡ್ತಾರೆ ಅದನ್ನು ಕೂಡ ಇಲ್ಲಿ ಪ್ರಾಕ್ಟಿಕಲಾಗೇ ಮಾಡಿ ತೋರಿಸಿದ್ರು. ಇನ್ನು ಮುಂದೆ ಬರ್ತಾ ಅಲ್ಲಿ ಕಪ್ಪು ಮಣ್ಣು, ಕೆಂಪು ಮಣ್ಣು, ಅದರಿಂದ ಹೇಗೆ ಬೆಳೆನೆಲ್ಲ ಬೆಳೀತಾರೆ, ಯಾವ್ದ್ಯಾವ್ದನ್ನು ಹೇಗೆ ಹೇಗೆ ಬೆಳೀತಾರೆ ಇಲ್ಲಿ ನೋಡಿ. ಇದು ರೇಷ್ಮೆ ಹುಳು, ಅದನ್ನು ನೋಡಿದ್ದೆ ನಾನು ಮೈಸೂರಲ್ಲಿ, ಇಲ್ಲೂ ಮಾಡಿದ್ದಾರೆ ಚೆನ್ನಾಗಿ. ಇಲ್ಲಿ ಮಂಡ್ಯ ಜಿಲ್ಲೆ ಮ್ಯಾಪ್ನೆಲ್ಲ ದೊಡ್ಡದಾಗಿ ಹಾಕಿ ಪ್ರತಿಯೊಂದು ಊರುಗಳಲ್ಲೂ ಅಲ್ಲಿ ಯಾವ್ಯಾವ ಸ್ಥಳ ಚೆನ್ನಾಗಿದೆ ಅದನ್ನು ಕೂಡ ಇಲ್ಲಿ ಪಿಕ್ಚರ್ ಸಹಿತ ಹಾಕಿದ್ರು. ಅದು ಚೆನ್ನಾಗಿತ್ತು ನೋಡೋದಕ್ಕೆ.
ತುಂಬ ರಶ್ ಇರೋದ್ರಿಂದ ನಾನು ನೀಟಾಗಿ ಡೀಟೇಲಾಗಿ ಮಾಡೋಕ್ಕಾಗಲಿಲ್ಲ. ನಿಂತ್ಕೊಳ್ಳೋಕ್ಕೆ ಜಾಗ ಕೊಡಲ್ಲ ಅಲ್ಲಿ. ಇಲ್ಲಿ ಆಗಿನ ಕಾಲದಲ್ಲಿ ಹೇಗೆ ಅಡುಗೆ ಮಾಡೋದಕ್ಕೆ ಪಾತ್ರೆಗಳು, ವಸ್ತುಗಳನ್ನ ಉಪಯೋಗಿಸ್ತಿದ್ರು ಅದನ್ನು ಇಟ್ಟಿದ್ದಾರೆ ಪಿಕ್ಚರ್ ಸಹಿತ. ಇಲ್ಲಿ ಶಿವನ ಸಮುದ್ರ ಜಲವಿದ್ಯುತ್ ಕೇಂದ್ರ, ನದಿಗಳಿಂದ ಹೇಗೆ ವಿದ್ಯುತ್ ತಯಾರಿ ಮಾಡ್ತಾರೆ ಅದು. ಆಮೇಲೆ ಇಲ್ಲಿ ಬುಕ್ಕಲ್ಲಿ ನಾನು ಈ ಬುಕ್ಕನ್ನ ಪರ್ಚೇಸ್ ಮಾಡಿದೆ, ಅಂಗೈಯಲ್ಲೇ ಔಷಧಿ ಅನ್ನೋದನ್ನು. ಸುಮಾರು ಜನ ಬುಕ್ಸ್ನ ಸುಮಾರು ಪರ್ಚೇಸ್ ಮಾಡ್ತಿದ್ರು. ಇಲ್ಲಿ ರಿಯಾಯಿತಿನೂ ಕೊಡ್ತಿದ್ರು ಬುಕ್ ಪರ್ಚೇಸ್ಗೆ. ನಮ್ಮ ಅಕ್ಷು ಅದನ್ನೆಲ್ಲ ನೋಡ್ಕೊಂಡು ಹೊರಗಡೆ ಬರ್ತಿದ್ದಾಗೆ ಈ ರೀತಿ ಕರ್ನಾಟಕದ ಬಾವುಟದ ಕಲರ್ನ ಈ ರೀತಿ ಹಾಕಿಸ್ಕೊಂಡ್ಲು. 10 ರೂಪಾಯಿ ತೊಗೊಂಡು ಈ ರೀತಿ ನೀಟಾಗಿ ಪಿಕ್ಚರ್ ಹಾಕ್ಕೊಟ್ರು. ತುಂಬಾ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿದ್ಲು ಅವಳು ಈ ಥರ ಕಲರ್ನ ಹಾಕಿಸ್ಕೊಂಡು. ಅಲ್ಲಿಂದ ನಾವು ನೆಕ್ಸ್ಟು ಕೈಮಗ್ಗ ಇಲಾಖೆ ಕಡೆ ಬಂದ್ವಿ. ಇಲ್ಲಿ ಬಟ್ಟೆನ ಹೇಗೆ ನೇಯ್ತಾರೆ ಅನ್ನೋದನ್ನು ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ರು, ಅದನ್ನೆಲ್ಲ ನೋಡಿದ್ವಿ. ಇಲ್ಲಿ ಒಬ್ಬರು ಸುಮಾರು ಒಂದು 10 ಬುಕ್ಸ್ನ ಪರ್ಚೇಸ್ ಮಾಡ್ಕೊಂಡು ತಗೋ ಹೋಗ್ತಾಯಿದ್ರು. ಇದೇ ರೀತಿ ಚೀಲ ತುಂಬ ಎಲ್ಲ ಬುಕ್ಸ್ನ ಪರ್ಚೇಸ್ ಮಾಡ್ತಾಯಿದ್ರು, ರಿಯಾಯಿತಿಯಲ್ಲಿ ಕೊಡ್ತಾಯಿದ್ರು ಬುಕ್ಸ್ನ. ನಾನು ಒಂದೇ ಒಂದು ಬುಕ್ನ ಪರ್ಚೇಸ್ ಮಾಡಿದೆ. ನನಗೆ ಈಗ ಫೀಲ್ ಆಗ್ತಾಯಿದೆ ಇನ್ನೂ ಹೆಚ್ಚಾಗಿ ಬುಕ್ನ ತೊಗೋಬೋದಾಗಿತ್ತು ಅಂತ. ನಮ್ಮ ಅಕ್ಷು ಇಲ್ಲಿ ಫೋಟೋಗೆ ಫೋಸ್ ಕೊಡೋದ್ರ ಜೊತೆ ವೀಡಿಯೋನು ಮಾಡಿಕೊಂಡ್ಲು. ಅಲ್ಲಿ ನೆಕ್ಸ್ಟ್ ಪ್ರೋಗ್ರಾಮ್ ಡ್ಯಾನ್ಸ್ ಇದ್ದಿದ್ದರಿಂದ ಎಲ್ಲ ಈ ರೀತಿ ರೆಡಿ ಆಗ್ತಾಯಿದ್ರು. ನಾನೊಂದು ಕೀ ಪಂಚ್ಗೆ ಈ ಥರ ನಮ್ಮ ನೇಮ್ನೆಲ್ಲ ಈ ಥರ ಹಾಕಿ ತಗೊಂಡೆ. ತುಂಬ ಚೆನ್ನಾಗಿ ಮಾಡಿಕೊಟ್ರು. ನೈಟ್ ಆಗಿರೋದ್ರಿಂದ ಅಲ್ಲಿಂದ ಹೊರಟ್ವಿ ನಾವು. ಲೈಟೆಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ರೋಡಲ್ಲೆಲ್ಲ ಲೈಟೆಲ್ಲ ನೋಡ್ಕೊಂಡು ಬಂದ್ವಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಏನಾದರೂ ಕಾಮೆಂಟ್ ಇದ್ದರೆ ಕಾಮೆಂಟ್ ಮಾಡಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.